ಹಾಯ್ ಹಲೋ ಎಲ್ರಿಗೂ, ಕರ್ಣ serial ಎಪಿಸೋಡ್ ನೋಡ್ತಾರೆ ಎಲ್ಲರೂ ಕೂಡ welcome back to my channel. ಹಾಗೆ ಕರ್ಣ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ನಿಧಿಗೆ ಅವಮಾನ ಆಗ್ತಿರೋದನ್ನು ಕರ್ಣನಿಗೆ ಸಹಿಸ್ಕೊಳಕ್ಕಾಗ್ತಾ ಇರಲ್ಲ. ಹಾಗೆ ಎಲ್ಲರೂ ಕೂಡ ಒಳಗಡೆ ಬನ್ನಿ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಕೂಡ ಕರೆದು, ಕರ್ಣ ನಿಧಿ ಅವರು ಯಾವುದೇ ಕಾರಣಕ್ಕೂ ಫೇಲ್ ಆಗಿಲ್ಲ, ಅವ್ರು ಫೇಲ್ ಆಗಿ ಸರ್ಜನ್ ಡಾಕ್ಟರ್ ಆಗಿ ಅಪಾಯಿಂಟ್ ಆಗಿದ್ದಾರೆ. ನಿಧಿ ಅವರು ಫಸ್ಟ್ ರ್ಯಾಂಕಲ್ಲಿ ಬಂದಿದ್ದಾರೆ. ನಿಧಿ ಅವರು ಯಾರೋ ಫೇಕ್ ಐಡಿನ ಕ್ರಿಯೇಟ್ ಮಾಡ್ಕೊಂಡು ಈ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕರ್ಣ ಎಲ್ಲರಿಗೂ ಅನೌನ್ಸ್ ಮಾಡ್ತಾ ಇರ್ತಾನೆ. ಹಾಗೆ ನಿತ್ಯ ಅವರು ಅದನ್ನು ನೋಡಿಬಿಟ್ಟು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಸಂಜಯ್ ತುಂಬಾ ಹೊಟ್ಟೆ ಉರ್ಕೊಳ್ತಾ, ಅವ್ರ ಅಮ್ಮ ಅಂತೂ ಏನು ಎಲ್ಲರೂ ನಮ್ಮ ಮನೇಲೇ ಡಾಕ್ಟ್ರ್ ಆಗಬೇಕಿತ್ತಾ ಅಂತ ಹೇಳ್ತಾ ಸಂಜಯ್ ಅವ್ರಿಗೆ ಅವ್ರ ಅಮ್ಮ ಹೇಳ್ತಾ ಇರ್ತಾರೆ, ನೀ ಜಸ್ಟ್ ಪಾಸ್ ಆಗಿದ್ದರೆ ಸಾಕಿತ್ತು, ಫಸ್ಟ್ ರ್ಯಾಂಕ್ ಬಾ ಅಂತ ಏನಾದರೂ ಹೇಳಿತ್ವಾ, ನಿನ್ಗೆ ಏನೇನೋ ಮಾಡ್ಕೊಳ್ತೀಯಲ್ಲೋ ನೀನು, ಥೂ ನಿನ್ನ ಅಂತೇಳಿ ಅಮ್ಮ ಸಂಜಯ್ ಅವ್ರಿಗೆ ಬೈತಾ ಇರ್ತಾರೆ. ಹಾಗೆ ಸಂಜೆಯವರು ಇವಳು ಹೇಗೆ ಫಸ್ಟ್ ಬಂದ್ಲು, ಹೇಗೆ ಗೊತ್ತಾಯಿತು, ಕರ್ಣ ಎಲ್ಲ ಕಂಡು ಹಿಡಿದ್ಬಿಟ್ಟ ನೋಡು ಅಂತೇಳ್ಬಿಟ್ಟು ಸಂಜಯ್ ಅವರು ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ. ಹಾಗೆ ಇಲ್ಲಿ ನೀವು ಸರ್ಜನ್ ಡಾಕ್ಟರ್ ಆಗಿ ಅಪಾಯಿಂಟ್ ಆಗಿದ್ದರೆ ನಾಳೆಯಿಂದನೇ ಬರಬೇಕು ನೀವು ಅಂತ. ಆವಾಗ ನಿಧಿಗೆ ತುಂಬ ಅಂದರೆ ತುಂಬಾ ಖುಷಿಯಾಗ್ಬಿಟ್ಟಿರುತ್ತೆ. ಹಾಗೆ ನಿತ್ಯ ಮನೆಗೆ ಹೋಗ್ತಾರೆ ಇಬ್ಬರು. ನೀವು ತುಂಬ ಒಳ್ಳೆ ಕೆಲಸ ಮಾಡಿದ್ರಿ ಕರುಣ ಅವ್ರೆ, ನಿಮ್ಮಿಂದ ತುಂಬಾ ಹೆಲ್ಪ್ ಆಯ್ತು, ನಾನಿರುವಾಗ ನಿಮ್ಗೆ ಯಾವ ಥರದ ಬೇಜಾರಾಗೋಕ್ಕೂ ನಾನು ಇಷ್ಟಪಡಲ್ಲ ಅಂತ ಹೇಳ್ಬಿಟ್ಟು ಕರ್ಣ ನಿಧಿಗೆ ಇಬ್ರಿಗೂ ಸಮಾಧಾನ ಮಾಡ್ತಾರೆ. ಮಾಡಿದ ತಕ್ಷಣ ಅಲ್ಲಿಗೆ ಸಂಜಯ್ ಅವ್ರು ಬಂದು ತುಂಬಾ ಗಲಾಟೆ ಮಾಡೋಕ್ಕೆ ಶುರು ಮಾಡ್ತಾರೆ. ಸಂಜಯ್ ಅವರು ಏನು ನೀವು ಇಲ್ಲ ನೀನು ಮನೇಲಿ ಇರಬೇಕು, ನಾನು ಮನೇಲಿ ಇರಬೇಕು ಅಂತ ಹೇಳ್ಬಿಟ್ಟು ತುಂಬಾ ಒದರಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಕರ್ಣ ಅವ್ರು ಬಂದುಬಿಟ್ಟು ಏನು ಹೇಳ್ತಾ ಇದೀಯಾ ಅಂತಂದು ಪಡಾರ್ ಅಂತೇಳಿ ಹೊಡೆದು ಬಿಡ್ತಾರೆ ಸಂಜೆಗೆ. ಇಲ್ಲಿಂದ ನೀ ಮನೆ ಬಿಟ್ಟು ಹೊರಗಡೆ ಹೋಗಬೇಕು, ಇದು ನನ್ನ ಹೆಸರಲ್ಲಿ ಇದೆ ಮನೆ ಅಂತಾರೆ. ಇದೇ ಥರ ಫುಲ್ ವಿಡಿಯೋಸ್ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್.